ಉಪಾಸನಾ ಪ್ರಶಸ್ತಿಗೆ ಆಯ್ಕೆ ಮಾಡಿರೋದು ದಶಕಗಳಿಂದ ಕನ್ನಡದ ಸುಪ್ರಸಿದ್ಧ ಕವಿಗೀತೆಗಳನ್ನು ಇಂಪಾಗಿ ಹಾಡ್ತಾ ಹಾಡ್ತಾ ಈ ಎತ್ತರಕ್ಕೆ ಬೆಳೆದ ಇವರ ಸಾಧನೆಯನ್ನ ಗುರುತಿಸಿ. ಸುಪ್ರಿಯಾ ಅವರು ಹುಟ್ಟಿದ್ದು ಉಡುಪಿಯಲ್ಲಿ. ತಂದೆ ಶ್ರೀ ರಾಜಗೋಪಾಲಾಚಾರ್ಯ, ತಾಯಿ ಶ್ರೀಮತಿ ರಮಾ ಆಚಾರ್ಯ. ಓದಿದ್ದು ಬಿಸ್ನೆಸ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ನಾತಕೋತ್ತರ ಪದವಿ, ರೂಢಿಸಿಕೊಂಡದ್ದು ಹಾಡುಗಾರಿಕೆ. ವಿದ್ವಾನ್ ತಿರುಮಲೆ ಶ್ರೀನಿವಾಸ್ ಶ್ರೀನಿವಾಸರಿಂದ ಕರ್ನಾಟಕ ಸಂಗೀತ ಕಲಿಕೆ, ರಾಜು ಅನಂತಸ್ವಾಮಿ ಅವರಿಂದ ಸುಗಮ ಸಂಗೀತ ಕಲಿಕೆ, ಪಂಡಿತ್ ಪರಮೇಶ್ವರ ಹೆಗಡೆ ಅವರಿಂದ ಹಿಂದೂಸ್ತಾನಿ ಸಂಗೀತದ ಶಿಕ್ಷಣ. ಮೈಸೂರು ದಸರಾ ಉತ್ಸವ, ಹಂಪಿ ಉತ್ಸವ, ಕದಂಬೋತ್ಸವಗಳಲ್ಲಿ ಹಾಡಿರುವ ಹೆಗ್ಗಳಿಕೆ. ಶಿವಮೊಗ್ಗ ಸುಬ್ಬಣ್ಣ, ರಾಜು ಅನಂತಸ್ವಾಮಿ, ರತ್ನಮಾಲಾ ಪ್ರಕಾಶ್, ಪುತ್ತೂರು ನರಸಿಂಹನಾಯಕ್ ಈ ಎಲ್ಲರೊಡನೆ ಗಾಯಕಿಯಾಗಿ ಭಾಗಿಯಾದ ಖ್ಯಾತಿ ಇವರದ್ದು. ಉದಯ ಟಿವಿ, ದೂರದರ್ಶನ ವಾಹಿನಿಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಂತಹ ಹಿರಿಮೆ ಇವರದು. ಇವರೇ ಸ್ಥಾಪಿಸಿರುವಂತಹ ಸುರಗವಿ ಫೌಂಡೇಶನ್ ಮೂಲಕ ಮುಂದಿನ ಪೀಳಿಗೆಯ ಸುಗಮ ಸಂಗೀತ ಪೀಳಿಗೆಯ ಮಕ್ಕಳಿಗೆ ಸುಗಮ ಸಂಗೀತ ಪಾಠ ಮಾಡ್ತಿದ್ದಾರೆ. ಪತಿ ರಘುನಂದನ್ ರಾಮಕೃಷ್ಣ ಪ್ರಸಿದ್ಧ ಫ್ಲಾಟಿಸ್ಟ್ ಹಾಗೂ ಸಂಗೀತ ನಿರ್ದೇಶಕರು ಸಹ. ಉಡುಪಿಯ ಫಲಿಮಾರು ಮಠದಿಂದ ಗಾನಸಿರಿ, ಆಕಾಶವಾಣಿಯ ರಾಷ್ಟ್ರೀಯ ಪ್ರಶಸ್ತಿ, ರಂಗೀತರಂಗ ಸಿನಿಮಾದಲ್ಲಿನ ಗಾಯನಕ್ಕೆ ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಸುಗಮ ಸಂಗೀತ ಕ್ಷೇತ್ರಕ್ಕೆ ನೀವು ಸಲ್ಲಿಸಿರುವಂತಹ ಅನನ್ಯ ಸೇವೆಯನ್ನ ಗುರುತಿಸಿ ಉಪಾಸನಾ ಸಂಗೀತ ಶಾಲೆ ತನ್ನ ರಜತ ಸಂಭ್ರಮಾಚರಣೆಯ ಈ ವರ್ಷದಲ್ಲಿ ದಿವಂಗತ ಜಿ ವಿ ಅತ್ರಿ ಸ್ಮಾರಕ ಉಪಾಸನಾ ಪ್ರಶಸ್ತಿಯನ್ನು ನೀಡಲು ಹರ್ಷಿಸುತ್ತದೆ.
ವೇದಿಕೆ ಮೇಲಿರುವಂಥ ಗಣ್ಯ ಸಾಧಕರಿಗೆ ನನ್ನ ಶಿರಸ್ರಾಷ್ಟಾಂಗ ನಮಸ್ಕಾರಗಳು. ವೇದಿಕೆ ಮುಂದಿರುವಂತಹ ಹಿರಿಯರಿಗೆ ನಮಸ್ಕಾರಗಳು. ಹಾಗೆ ಎಲ್ಲ ಕಲಾ ಬಳಗಕ್ಕೆ ನನ್ನ ಅನಂತಾನಂತ ಹೃದಯಪೂರ್ವಕ ವಂದನೆಗಳು.
ಆ, ಈ ಸಂದರ್ಭದಲ್ಲಿ ನನ್ನ ತಾಯಿ ಶ್ರೀಮತಿ ರಮಾ ಆಚಾರ್ಯ, ತಂದೆ ರಾಜಗೋಪಾಲಾಚಾರ್ಯ, ನನ್ನ ಮಾವ ರಾಮಕೃಷ್ಣ ಎಸ್ ಆರ್ ಅವರನ್ನ ನೆನೆಸ್ಕೋತೀನಿ. ಹಾಗೆ ಗುರುಗಳಾದಂತಹ ಶ್ರೀಮತಿ ರುಕ್ಮಿಣಿ ರಘುನಾಥ್, ವಿದ್ವಾನ್ ತಿರುಮಲೆ ಶ್ರೀನಿವಾಸ್, ಪಂಡಿತ್ ಪರಮೇಶ್ವರ್ ಹೆಗಡೆ, ಶ್ರೀ ಪುತ್ತೂರು ನರಸಿಂಹನಾಯಕ್, ಶ್ರೀ ರಾಜು ಅನಂತ ಸ್ವಾಮಿ ಹಾಗೆ ಡಾಕ್ಟರ್ ಸಿ ಅಶ್ವಥ್, ಈ ಎಲ್ಲ ಪ್ರಾತಸ್ಮರಣೀಯರನ್ನ ನೆನೆಸ್ಕೊಂಡು ನಮಿಸ್ತಾ ಇದ್ದೀನಿ. ಸುಗಮ ಸಂಗೀತ, ಭಾವಸಂಗೀತ, ಭಾವಗೀತ ಪ್ರಪಂಚ ನನ್ನನ್ನು ಬೆಳೆಸ್ತಾ ಬಂದಂಥ ಒಂದು ಶಕ್ತಿ. ಅಂಬೆಗಾಲಿಟ್ಕೊಂಡು ಸ್ವರಲಯಗಳ ಜ್ಞಾನವಿಲ್ಲದೆ ಬೆರಗುಗಣ್ಣಿಂದ ಈ ಕ್ರಿಯಾಶೀಲ ಜಗತ್ತನ್ನ ನೋಡಿಕೊಂಡು ಒಂದೊಂದೇ ಹೆಜ್ಜೆ ಇಡ್ತಾ ಬಂದಂಥ ನನಗೆ ಈ ಕ್ಷೇತ್ರ ಬಹಳಷ್ಟು ಕೊಟ್ಟಿದೆ. ಒಳ್ಳೆಯ ಗುರುಗಳನ್ನ ನೀಡಿದೆ, ವಿದ್ಯೆಯನ್ನು ಕೊಟ್ಟಿದೆ, ಬುದ್ಧಿಯನ್ನು ಕಲಿಸಿದೆ, ಸರಿ ತಪ್ಪುಗಳ ವಿವೇಚನೆಯನ್ನ ಕಲಿಸಿದೆ, ಆರ್ಥಿಕ ಆರ್ಥಿಕ ಸ್ಥಿರತೆಯ ಒಂದು ಧೈರ್ಯವನ್ನ ತುಂಬಿದೆ. ಹಾಗೆ ಜೀವಕ್ಕೆ ಜೀವ ಅನ್ನುವಂಥ ಗೆಳತಿಯರನ್ನ ಕೊಟ್ಟಿದೆ, ಆತ್ಮೀಯರನ್ನ ನಿಮ್ಮೆಲ್ಲರನ್ನ ಕೊಟ್ಟಿದೆ. ಬಹಳ ಮುಖ್ಯವಾಗಿ ಯಾವ ಸಾಲುಗಳನ್ನ ನಾನು ಕೇಳಿಕೊಂಡು ಬೆಳೀತಾ ಇದ್ನೋ ಆ ಕವಿ ಸಾಲುಗಳನ್ನ ಬರೆದಂಥ ಕವಿಗಳ ಕಂಠದಿಂದ ಸುಪ್ರಿಯಾ ಅಂತ ಕರೆಸ್ಕೊಳ್ಳುವಂಥ ಸೌಭಾಗ್ಯ ಕೂಡ ನನ್ನದಾಗಿರೋದು ಈ ಕ್ಷೇತ್ರದಿಂದಲೇ. ನಾ ಎಷ್ಟು ಹೇಳಿದ್ರು ಕಮ್ಮಿನೇ, ಆದ್ರೆ ಒಂದೆರಡು ಮಾತಾಡ್ಲೇಬೇಕು. ಮೋಹನ್ ಅವ್ರು ಹಂಗೆ ನಿಂತಿದ್ದಾರೆ, ಮುಗಿಸು ಬೇಗ ಅಂತ. ಆದ್ರೆ ಆ ಒಂದು ಮಾತನ್ನ ನಾನು ಹೇಳಲೇಬೇಕು. ಆ ಇಷ್ಟೆಲ್ಲ ನಂಗೆ ಕ್ಷೇತ್ರ ಕೊಟ್ಟಿದೆ, ನಾನು ಏನು ಅಂದ್ರೆ ಏನು ಈ ಕ್ಷೇತ್ರಕ್ಕಾಗಿ ನಾನು ಮಾಡಿದಂಥದ್ದು ಅಂಥದ್ದೇನೂ ಇಲ್ಲ. ನಾನೊಬ್ಳ ಒಬ್ಳು ಸ್ವಾರ್ಥ ಗಾಯಕಿ, ಹಾಡುವುದು ಅನಿವಾರ್ಯ ಕರ್ಮ ನನಗೆ ಅಂತ ನನಗೆ ನಾನೇ ಹಾಡ್ಕೊಂಡು ನನಗೆ ನಾನೇ ಯಾವತ್ತೂ ಒಂದು ತೃಪ್ತಿಯನ್ನ ಕೊಟ್ಕೊಳ್ಳೋಕೆ ಸಾಧ್ಯನೋ ಅಂದಿನ ದಿನ ನಾನು ಕೇಳುಗರಿಗೂ ಒಂದು ನೆಮ್ಮದಿಯನ್ನ ಕೊಡಬಲ್ಲೆ ಅನ್ನೋ ನಿಟ್ಟಿನಲ್ಲಿ ಇನ್ನಷ್ಟು ಮತ್ತಷ್ಟು ಪ್ರಯತ್ನವನ್ನ ಪಡ್ತಾ ಇರೋಳಷ್ಟೇ. ನನ್ನ ಸಾಧನೆ ಅಂದ್ರೆ ನಿಮ್ಮೆಲ್ಲರ ಪ್ರೀತಿ. ಇವತ್ತಿನ ದಿವಸ ನನಗೆ ಉಪಾಸನಾ ಮೋಹನ್ ಅವ್ರು ಯಾಕೆ ಈ ಬೇಕಿತ್ತ ಅಂತ ನಾನು ಅವ್ರನ್ನ ದಯಮಾಡಿ ಬೇಡ, ನನಗೆ ಇಷ್ಟೆಲ್ಲ ನಾನೇನು ಮಾಡ್ಲಿಲ್ಲ ಸಾಧನೆ ಅಂತ ಹೇಳಿದಾಗ, ಇಲ್ಲ ನೀನು ತಗೊಳ್ಳೇಬೇಕು ಅಂತ ಅವರು ಒತ್ತಾಯದ ಪ್ರೀತಿಯ ಒತ್ತಾಯಕ್ಕೆ ಆ ಮಣಿದಿರೋ ಸಾಕ್ಷಿ ನಿಮ್ಮೆಲ್ಲರ ಪ್ರೀತಿನೇ. ಆ ಈ ಕ್ಷೇತ್ರ ನನಗೆ ಹೇಳಿದ ಹಾಗೆ ಜನ್ಮದ ಗೆಳತಿಯರನ್ನು ಕೊಟ್ಟಿದೆ. ಆ ನನ್ನ ಏಳು ಬೀಳಿನಲ್ಲಿ ಜೊತೆಗಿದ್ದಂಥ ಮಂಗಳ, ಏ ಫೆವಿಕಾಲ್ ಕಮ್ ಮಜ್ಬೂತ್ ಜೋಟೆ ಟೂಟೆಗ ನೈ ಅಂತ ಏನು ಗಲಾಟೆ ಗಿಲಾಟೆ ಏನ್ ಮಾಡ್ಕೊಂಡ್ರು ಜೊತೆಗಿರುವಂತಹ ಸುನೀತಾ, ಹೀಗೆ ಎಲ್ಲ ಅಲ್ಲಿರೋ ಎಲ್ಲ ಆತ್ಮೀಯ ಆತ್ಮೀಯರು ಬಹಳ ನನಗೆ ಒಳ್ಳೆ ಸ್ನೇಹಿತರು.
ಆ, ಸಂಗೀತ ನನಗೆ ಆ, ಸಂಗೀತ ಕೊಟ್ಟ ಮಗಳು ನೀನು ಅಂತ ನಾಯಕ್ ಸರ್ ನನ್ಗೆ ಹೇಳ್ತಾರೆ, ಸಂಗೀತ ಕೊಟ್ಟ ತಂದೆ ನೀವು ಅಂತ ನಾನು ಅವ್ರಿಗೆ ಹೇಳ್ತೀನಿ. ಹಾಗೆ ಈ ಬಾಲ್ಯದಲ್ಲಿ ನಾವು ಆ, ಇನ್ನೊಂದು ತಂದೆ ತಾಯಿಯ ಜೊತೆಗೆ ಇನ್ನೊಂದು ಗಟ್ಟಿಯಾದ ಸಂಬಂಧ ಅಂದ್ರೆ ಒಡಹುಟ್ಟದವರು. ಈ ನನ್ ನಾನು ಒಬ್ಳೇ ಬೆಳೆದವಳು, ನನ್ನ ಅಪ್ಪ ಅಮ್ಮಂಗೆ ಒಬ್ಳೇ ಮಗಳು. ಆದರೆ ನನ್ನ ಮಕ್ಕಳನ್ನ ನೋಡಿದಾಗ ನಂಗೆ ಗೊತ್ತಾಗತ್ತೆ, ಈ ಅಣ್ಣ ತಂಗಿ, ಅಕ್ಕ ತಮ್ಮ ಇವರಲ್ಲಿ ಮೊದಲಿಗೆ ಶುರುವಾಗೋದು ಒಂದು ಅಡ್ಮಿರೇಷನ್. ದೊಡ್ಡವರನ್ನ ಚಿಕ್ಕವರು ಅಡ್ಮೈರ್ ಮಾಡೋದು, ಚಿಕ್ಕವರನ್ನ ದೊಡ್ಡವರು ಅಯ್ಯೋ ಮುದ್ದು ಅಂತ ನೋಡೋದು. ಇಲ್ಲಿಂದ ಶುರುವಾಗಿ ಸಣ್ಣ ಪುಟ್ಟ ಮುನಿಸುಗಳು, ಜಗಳಗಳು, ಅದು ಅದಕ್ಕೆ ಆ, ವೈಚಾರಿಕ ಭಿನ್ನಾಭಿಪ್ರಾಯ ಅನ್ನಿ, ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಅನ್ನಿ, ಅಥವಾ ಬೆಳೀತಾ ಬೆಳೀತಾ ಬರುವಂಥ ಕಾರಣವೇ ಇಲ್ಲದ ಭಿನ್ನಾಭಿಪ್ರಾಯಗಳನ್ನಿ, ಅಥವಾ ಸಣ್ಣ ಮುನಿಸು ಅನ್ನಿ, ಕಾರಣವೇ ಇಲ್ಲದ ಮುನಿಸು ಅನ್ನಿ, ಅಥವಾ ಮುನಿಸ್ಕೊಳ್ಳೇಬೇಕು ಅಂತ ಮಾಡುವಂಥ ಮುನಿಸುಗಳು ಅಂತನ್ನಿ, ಇವೆಲ್ಲವೂ ಇರುತ್ತೆ. ಆದರೆ ಬೆಳೀತಾ ಬೆಳೀತಾ ವ್ಯಕ್ತಿಗಳು ಆ ಒಡಹುಟ್ಟಿದವರು ದೂರ ಆದ್ರೂ ಅದು ಎಲ್ಲಿಂದಲೋ ಮತ್ ಒಬ್ಬರೊಬ್ಬರ ಏಳಿಗೆಯನ್ನ ನೋಡ್ತಾ ಇರ್ತಾರೆ, ನೋಡ್ಬಿಟ್ಟು ಹಾರೈಸ್ತಾ ಇರ್ತಾರೆ, ಅವರು ಒಳ್ಳೇದನ್ನೇ ಬಯಸ್ತಾ ಇರ್ತಾರೆ, ಒಳ್ಳೇದಾಗ್ಲಿ ತಂಗಿ, ಒಳ್ಳೇದಾಗ್ಲಿ ಅಣ್ಣ ಅಂತ ಬಯಸ್ತಾ ಇರ್ತಾರೆ. ಅವರ ಒಂದು ಆ ಸಕ್ಸಸ್ನಲ್ಲಿ ಸಂತೋಷ ಕೂಡ ಕಾಣ್ತಾರೆ, ಇನ್ಯಾರಿಗೋ ಹೇಳಿರ್ತಾರೆ ಸಂತೋಷ ಆಯ್ತು ಅಂತ. ಇಂತಹ ಒಂದು ವಿಶೇಷವಾದ ಸಂಬಂಧ ನನ್ನದು ಹಾಗೂ ಉಪಾಸನಾ ಮೋಹನ್ ಅವ್ರದ್ದು. ಸಂಗೀತ ನನಗೆ ಕೊಟ್ಟ ಅಣ್ಣ ಉಪಾಸನಾ ಮೋಹನ್ ಅವರಂದ್ರೆ ಖಂಡಿತ ತಪ್ಪಾಗ್ಲಾರ್ದು. ನನ್ನ ತಾಯಿಗೆ ಪ್ರೀತಿಯ ಮಗ ಆಗಿದ್ರು ಅವರು. ಅವರು ಹೇಳ್ತಾ ಇದ್ರು, ಅವ್ರಿಗೂ ಹೇಳಿದ್ದಾರೆ, ನನಗೂ ಹೇಳ್ತಾ ಇದ್ರು, ಇವ್ರು ಏನೋ ಒಂದು ಮಹತ್ತರವಾದದನ್ನ ಸಾಧಿಸಿಯೇ ತೀರ್ತಾರೆ, ಅದು ಆ ಎಂಥ ಛಲಗಾರ ಇವರು ಅಂತ, ಲುಕ್ ಎಟ್ his confidence ಅಂತ. ಸೊ ಆಗಲಿಂದ ಅವರ ವ್ಯಕ್ತಿತ್ವದ, ಅವರ ಆ ಸುಗಮ ಸಂಗೀತದ ಬಗ್ಗೆ ಅವ್ರಿಗಿರುವಂಥ ಅನ್ಕಂಡೀಷನಲ್ ಲವ್ ಹಾಗೆ ನಿಷ್ಠೆ, ಇವೆಲ್ಲವನ್ನ ನೋಡಿ ನಾನು ತುಂಬಾ ಅವ್ರಿಗೆ ಗೌರವಿಸ್ತಾ ಬಂದಿದ್ದೀನಿ. ಆ ಹೀಗೆ ಈ ಒಡ ಹುಟ್ಟಿದವರ ಸಂಬಂಧ ಈಗ ಟೆಲಿಪತಿ ಮೂಲಕ ಯಾವುದೇ ಕಾರಣಗಳನ್ನ ಕೊಡದೆ ನಾವು ಮತ್ತೆ ಅವರ ಒಂದು ಧ್ವನಿ ಸುರುಳಿಗೆ ನಾನು ಹಾಡಿ ಇಂದಿನ ಒಂದು ಅವರ ಸಂಭ್ರಮಾಚರಣೆ ಇಪ್ಪತ್ತೈದನೇ ವರ್ಷ ಉಪಾಸನ ನಡೆದು ಬಂದಿದೆ ಅಂತ ಅಂದ್ರೆ ನೀವೆಲ್ಲರೂ ಅದಕ್ಕೆ ಸಾಕ್ಷಿ. ಎಂಥ ಮತ್ ಮಹತ್ತರವಾದ ಕೊಡುಗೆಯನ್ನ ನೀಡಿದ್ದಾರೆ ಅವರ ಗಾಯನ ಹಾಡುಗಳ ಮೂಲಕ, ಶಿಷ್ಯಂದ್ರ ಮೂಲಕ ಬಹಳಷ್ಟು ಆ, ಸಾಧನೆಯನ್ನ ಮಾಡಿರುವಂತಹ ಮೋಹನ್ ಅವರ ಹೆಸರು ಈಗಾಗಲೇ ಆ, ಸುಗಮ ಸಂಗೀತ ಕ್ಷೇತ್ರದ ದಿಗ್ಗಜರ ಹೆಸರಿನಲ್ಲಿ ಸೇರಿದೆ. ಆದ್ರೆ ಇನ್ನಷ್ಟು ಮತ್ತಷ್ಟು ಇವರಿಗೆ ಇವರ ಒಂದು ಲೆಗಸಿ ಕಂಟಿನ್ಯೂ ಆಗಿ ಆ, ಇದು ಇಪ್ಪತ್ತೈದರಿಂದ ಐವತ್ತು, ಐವತ್ತರಿಂದ ನೂರು ಹೀಗೆ ಕಂಟಿನ್ಯೂ ಆಗ್ತಾ ಹೋಗ್ಲಿ. ಈ ಒಂದು ಸಣ್ಣ ಕಲಾವಿದೆಯ ಹಾರೈಕೆ ನಿಮಗೆ. ಧನ್ಯವಾದಗಳು ಎಲ್ರಿಗೂ, ನೆರೆದಿರುವ ಎಲ್ರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. Thank you sir.